ಚುನಾವಣೆಯಲ್ಲಿ ಪ್ರಾಮಾಣಿಕತೆ ಇರಲಿ ಎಂದು ಶಾಸಕ ರಾಜು ಕಾಗೆ ಹೇಳಿದರು. ಕಾಗವಾಡ ತಾಲೂಕಿನ ಉಗಾರ್ಖುರ್ದ್ ಗ್ರಾಮದಲ್ಲಿ ಮಾತನಾಡಿದ ಅವರು, ಚುನಾವಣೆ ಅನ್ನೋದು ಪಾರದರ್ಶಕವಾಗಿರಲಿ. ಚುನಾವಣೆ ಹೆಸರಿನಲ್ಲಿ ಬಡವರು ದುಬಾರಿ ದುಡ್ಡು ಖರ್ಚು ಮಾಡಿ ಆರ್ಥಿಕ ಸ್ಥಿರತೆಯನ್ನ ಕಳೆದುಕೊಳ್ತಿದ್ದಾರೆ. ಹಳ್ಳಿಗಳ ಪಿಕೆಪಿಎಸ್ ಚುನಾವಣೆಗೆ ನಾಲ್ಕಾರು ಲಕ್ಷ ರು ಖರ್ಚು ಮಾಡುವ ಅವಶ್ಯಕತೆ ಇರೋದಿಲ್ಲ. ಗ್ರಾಮದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ರೈತರ ಹಿತಾಸಕ್ತಿ ಕಾಯುವಲ್ಲಿ ಒಂದಾಗಿ ಹೆಜ್ಜೆಯನ್ನ ಇಡಬೇಕು ಅಂತ ತಿಳಿಸಿದರು. ವರದಿ ದಾವಲ ಮಲ್ಲಿಕ ಝಾರೆ, AB news, Kagwad.
ಪ್ರಾಮಾಣಿಕತೆಗೆ ಜನ ಬೆಂಬಲ ಕೊಟ್ಟಿದ್ದರು. ಇವತ್ತು 20-30 ವರ್ಷದಿಂದ ಆ ಒಂದು ಸಂಸ್ಥೆಯನ್ನು ಅಗದಿ ಪಾರದರ್ಶಕ ಮತ್ತು ಒಳ್ಳೆಯ ವ್ಯವಸ್ಥೆಯಿಂದ ನಡ್ಸ್ಕೊಂಡು ಬಂದಂದಕ್ಕಾಗಿ ಯಾವುದೋ ಒಂದು ದುಷ್ಟ ಹಿತಾಸಕ್ತಿಗಳು ಕಾರಣ ಇಲ್ಲನ ಸುಳ್ಳು ಸುಳ್ಕ ಅವ್ರಿಗೇನು ಬುದ್ಧಿನೂ ಇಲ್ಲ ಏನಿಲ್ಲದಕ್ಕಾಗಿ ಆ ಸಂಸ್ಥೆ ಮೇಲೆ ಬರ್ಡನ್ ಆದೈತಿ. ಚುನಾವಣೆ ಅಂದ್ರೆ ಒಂದು 2-3 ಲಕ್ಷ ರೂಪಾಯಿ ಆ ಸಂಸ್ಥೆಗೆ ಆದೈತಿ. ಈಗಾಗಲೇ ಅದು ಸಂಸ್ಥೆಯವರು ಡಿವಿಡೆಂಟ್ ಕೊಡ್ಬೇಕು ಅನ್ನುವಂಥದ್ದು ಒಂದು ಡಿಕ್ಲೇರ್ ಮಾಡ್ರೂ ಏನೂ ಅರ್ಥ ಇಲ್ದನ ಚುನಾವಣೆ ಮಾಡಿ ಆ ಸಂಸ್ಥೆ ಮ್ಯಾಗ ಬರ್ಡನ್ ಮಾಡಿ ದುಷ್ಟ ಚಟಗಳು, ದುಷ್ಟ ಶಕ್ತಿಗಳವು, ಅದಕ್ಕೇನು ಅರ್ಥ ಇಲ್ಲ. ಅದಕ್ಕೆ ಹಳ್ಳಿಗಳಲ್ಲಿ ಈ PKPS ಆಗಲಿ ಯಾವುದೂ ಚುನಾವಣೆ ಆಗಬಾರ್ದು, ಪಾರದರ್ಶಕವಾಗಿ ಆಗುವಂಥದ್ದು ಉದ್ದೇಶದಿಂದ ಇವತ್ತು ಎಲ್ಲ ಕಡೆ ಚುನಾವಣೆ ಆಗಿದೆ. ಬಟ್ ಎಲ್ಲೆಲ್ಲಿ ಜನ ನೋಡ್ರಿ, ಯಾವುದೂ ದುಡ್ಡು ಆಸೆ ಆಮಿಷಕ್ಕೆ ಬಡದ್ರೆ ಸತ್ಯ ಮತ್ತು ಯಾರು ನ್ಯಾಯ ಧರ್ಮದಿಂದರು ಅವ್ರಿಗೆ ಜಯಶಾಲಿ ಮಾಡಿದರು. ಇವತ್ತು ರೋಸಬನ್ನ ಬೆವನೂರವರ ಪೆನಲ ಎಲ್ಲರೂ 12ಕ್ಕೂ 12 ಜನ ಅತಿ ಹೆಚ್ಚಿನ ಬಹುಮತದಿಂದ ಆರಿಸಿ ಬಂದು ಜನ ಅವ್ರಿಗೆ ಆಶೀರ್ವಾದ ಮಾಡಿದರು. ಅವರು ಮುಂದಿನ ದಿನಮಾನದಲ್ಲಿ ಆ ಜನರ ಸೇವೆಯನ್ನು ಪ್ರಾಮಾಣಿಕತೆಯಿಂದ ವ್ಯವಸ್ಥಿತ ಮಾಡಿ ಅಲ್ಲಿ ಜನರಿಗೆ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ನಿಂದ ಪತ್ತವನ್ನು ತಂದು ಅಲ್ಲಿ ಎಲ್ಲರಿಗೆ ನಮ್ಮ ರೈತಾಪಿ ಜನರಿಗೆ ಅನುಕೂಲ ಆಗಲಂಥ ಸಾಲ ಕೊಟ್ಟು, ಬಡ್ಡಿ ರಹಿತವನ್ನು ಸಾಲ ಕೊಟ್ಟು ಎಲ್ಲರ ಜನ ಜೀವನ ಸುಫಲ ಸುಜಲ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ ಅನ್ನುವಂಥ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.